ಆನೆ ತಲೆಯ ಏಕದಂತನೇ, ಕಾರ್ಯಸಿದ್ಧಿ ನೀಡು ಬುದ್ಧಿ ಶರಣು ಗಣಪನೇ. ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ, ವಿಶ್ವಕ್ಕಿಂತ ತಾಯಿ ಮೇಲು ಎಂದು ಸಾರಿದೆ, ವಿಶ್ವಕ್ಕಿಂತ ತಾಯಿ ಮೇಲು ಎಂದು ಸಾರಿದೆ. ವಿಘ್ನ ಹರಿಸಿ ಶಾಂತಿ ಇರಿಸಿ ಸಾಕಿ ಸಲಹಿದೆ. ವಿಘ್ನ ಹರಿಸಿ ಶಾಂತಿ ಇರಿಸಿ ಸಾಕಿ ಸಲಹಿದೆ. ಕಾರ್ಯಸಿದ್ಧಿ ನೀಡು ಬುದ್ಧಿ ಶರಣು ಗಣಪನೇ. ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ, ಅಭಯ ಹಸ್ತ ತೋರಿ ನೀನು ಲೋಕ ನೆಲೆಸುವೆ. ಅಭಯ ಹಸ್ತ ತೋರಿ ನೀನು ಲೋಕ ನೆಲೆಸುವೆ. ನಿನ್ನ ನಾಮ ನಾನು ಪಾಡೆ ಅಡಿಗೆ ಎರಗುವೆ. ನಿನ್ನ ನಾಮ ನಾನು ಪಾಡೆ ಅಡಿಗೆ ಎರಗುವೆ. ಕಾರ್ಯಸಿದ್ಧಿ ನೀಡು ಬುದ್ಧಿ ಶರಣು ಗಣಪನೇ. ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ, ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ, ಡೊಳ್ಳು ಹೊಟ್ಟೆ ಆನೆ ತಲೆಯ ಏಕದಂತನೇ.
ನಮಃ. ಆತ್ಮೀಯರೇ, ತಾಲೂಕು ವೀರಶೈವ ಯುವ ವೇದಿಕೆ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ತನ್ನದೇ ಆದ ಧಾರ್ಮಿಕ, ಕ್ರೀಡೆ ಹಾಗೂ ಶೈಕ್ಷಣಿಕ ವಿಭಾಗದಲ್ಲಿ ತನ್ನದೇ ಆದ ಕಾರ್ಯಚಟುವಟಿಕೆಯನ್ನು ತಾಲೂಕಿನಾದ್ಯಂತ ಮಾಡ್ತಾ ಬಂದಿದೆ. ಹಾಗೆ ಈ ವರ್ಷ ಹದಿನೇಳನೇ ವರ್ಷದ ಸಾಮೂಹಿಕ ರುದ್ರಾಭಿಷೇಕ ಧರ್ಮಸಭೆ ಈಗಾಗಲೇ ಬೆಳಗ್ಗೆ ಮುಂಜಾನೆಯಿಂದ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಭಟ್ಗಳಲ್ಲಿ ತೊಡಗಿಕೊಂಡಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಸಾವಯವ ಕೃಷಿ ಕಾರ್ಯಾಗಾರ, ರಕ್ತದಾನ ಶಿಬಿರ, ಧಾರ್ಮಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು, ವಿದ್ಯಾರ್ಥಿ ಉ- ಸಮಾಜದಲ್ಲಿ ಉ- ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿ- ಪ್ರೋತ್ಸಾಹ, ವಿದ್ಯಾರ್ಥಿ ಪ್ರೋತ್ಸಾಹಧನವನ್ನು ನೀಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಈಗಾಗಲೇ ವೇದಿಕೆ ಮಾಡ್ಕೊಳ್ತಾ ಬಂದಿದೆ. ಆತ್ಮೀಯರೇ, ಮುಂದೂ ಸಹ ಈ ಥರದ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಯುವ ವೇದಿಕೆ ಮಾಡಲಿದ್ದು ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಸಮಾಜ ಇದ್ರೆ ಮಾತ್ರ ಯಾವುದೇ ಸಂಘ ಸಂಸ್ಥೆಗಳು ನಡೀಲಿಕ್ಕೆ ಸಾಧ್ಯ. ಸಮಾಜದ ಸೇವಾ ಮನೋಭಾವವನ್ನು ಹೆಚ್ಚಿಸ್ಕೊಳ್ಬೇಕು. ಯಾಕೆಂದ್ರೆ ಈ ಅಂತ ಕಾರ್ಯಕ್ರಮ ಮಾಡಬೇಕಾದ್ರೆ ತನು ಮನ ಧನದ ಸಹಕಾರ ಇರ್ತದೆ. ಯಾಕಂದ್ರೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಕನಿಷ್ಠ ಎರಡು ಲಕ್ಷ ರೂಪಾಯಿಗಳ ಒಂದು ಕೊರತೆ ಇರ್ತದೆ. ಈ ಕಾರ್ಯಕ್ರಮಕ್ಕೆ ನಾವು ಪ್ರತಿ ಮನೆಗೆ ಕರ.
ರುದ್ರಾಭಿಷೇಕ ನೆರವೇರುತ್ತೆ. ಹಾಗೆ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಸಾನ್ನಿಧ್ಯ ಪೂಜ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಅವರ ಪಾದಾರವಿಂದಗಳಿಗೆ ಮೊದಲು ಪಡಮಟ್ಟು ಇದೆಯಲ್ಲ, ಸುಮಾರು ಇಪ್ಪತ್ತು ವರ್ಷ ಪ್ರಾರಂಭ ಆದಾಗಿನಿಂದಲೂ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ. ಸಾಮಾನ್ಯ ಸಮಾಜದ ಮೇಲೆ ಹತ್ತು ಹಲವಾರು ಒಳಪಂಗಡಗಳನ್ನು ಒಳಗೊಂಡಿರ್ತೇವೆ. ಅಂತಹದ್ರಲ್ಲಿ ನಮ್ಮ ಸಾಗರ ವೀರಶೈವ ಸಮಾಜ ಕೂಡ ಸಾಗರದ ವೀರಶೈವ ಅಖಿಲ ಭಾರತ ಅಲ್ಲ ಸಾಗರ ಯುವ ವೇದಿಕೆ ಕೂಡ ಒಂದು ಸಂಘಟನೆಯಾಗಿರುತ್ತೆ. ಆ ಸಂಘಟನೆಯಿಂದ ಬಹಳಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು, ಹಾಗೆ ಸ ನಮ್ಮ ಸಮಾಜ ಬಾಂಧವರಲ್ಲಿ ಕ್ರೀಡೆಗಳನ್ನು, ಈ ರೀತಿಯಲ್ಲಿ ಒಟ್ಟಾರೆಯಾಗಿ ನಮ್ಮ ಸಮಾಜ ಬಾಂಧವರನ್ನ ಒಗ್ಗಟ್ಟು ಮಾಡ್ಕೊಂತ ಸಂಘಟನೆಯನ್ನು ಬಲಪಡಿಸ್ಕೊಂಡು ಒಬ್ರಿಗೊಬ್ರು ನೆರವಾಗ ನೆರವಾಗುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳ ಜೊತೆಯಲ್ಲಿ ಮುಖ್ಯವಾಗಿ ನಾವೆಲ್ಲ ಸಮಾಜದಲ್ಲಿ ಹತ್ತು ಹಲವು ಪಂಗಡಗಳಿದ್ದು ಹತ್ತು ಹಲವು ಸಂಸ್ಥೆಗಳಿದ್ದರೂ ಕೂಡ ನಾವೆಲ್ಲರೂ ಸೇರ್ತಾ ಇದ್ದೇವೆ. ನಾವೆಲ್ಲರೂ ಸಮಾನತೆಯಿಂದ ಒಂದು ಸಾಮರಸ್ಯದಿಂದ ಸೇರ್ತಾ ಇದ್ದೇವೆ ಅಂದರೆ ಒಂದು ಮುಖ್ಯ ಕಾರಣ ನಾವೆಲ್ಲರೂ ಇಷ್ಟಲಿಂಗಧಾರಿಗಳು, ಹಾಗೆ ರುದ್ರಾಕ್ಷಿಧಾರಿಗಳು, ಭಸ್ಮಧಾರಿಗಳಾಗಿದ್ದೇವೆ. ಇದು ನಮ್ಮ ಲಿಂಗಾಯತ ಧರ್ಮದ ಬಹಳ ವೈಶಿಷ್ಟ್ಯವಾಗಿದ್ದ ವೈಶಿಷ್ಟ್ಯವಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆ ಶಕ್ತಿಯಿಂದ ನಾವೆಲ್ಲರೂ ಇವತ್ತೇ ಎಷ್ಟೇ ನಮ್ಮಲ್ಲಿ ಸಂಘಟನೆಗಳು ಬೇರೆ ಬೇರೆ ಥರ ಇದ್ದರೂ ನಾವೆಲ್ಲ ಕಷ್ಟ ಸುಖ ಅಂದಾಗ ನಾವೆಲ್ಲ ಒಟ್ಟ ಒಗ್ಗಟ್ಟಾಗಿ ಸೇರಿಕೊಂಡು ಕಾರ್ಯಕ್ರಮಗಳನ್ನು ಬಹಳ ಚಂದವಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಯುವ ವೇದಿಕೆ ಬಹಳ ಚೆನ್ನಾಗಿ ನೆರವೇರಿಸ್ತಾ ಇದ್ದ ಕಾರ್ಯಕ್ರಮಗಳು ಅವರಿಗೆ ನಮ್ಮ ಸಾಗರ ವೀರಶೈವ ಸಮಾಜ ಕೂಡ ಯಾವಾಗಲೂ ಸಹಕಾರಿಯಾಗಿ ಅವ್ರ ಜೊತೆ ಸೇರ್ಕೊಂಡು ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ ಎಲ್ಲ. ಇಂಥ ಸಾಮಾಜಿಕ ಕಾರ್ಯಗಳ ಜೊತೆಗೆ ಧಾರ್ಮಿಕ ಆಚರಣೆಗಳು ಬಹಳ ಮುಖ್ಯವಾಗಿರುತ್ತೆ. ಈ ಆಚರಣೆಗಳಿಂದ ಸಂಸ್ಕೃತಿ ಮತ್ತು ಸಂಸ್ಕಾರ ಉಳಿಯುತ್ತೆ. ಆ ಸಂಸ್ಕಾರದಿಂದ ನಾವೆಲ್ಲರೂ ಗಟ್ಟಿಯಾಗಿರ್ತೇವೆ. ನಮ್ಮಲ್ಲಿ ಒಗ್ಗಟ್ಟು ಯಾವಾಗಲೂ ಒಗ್ಗಟ್ಟು ಸಾಮರಸ್ಯ ಯಾವಾಗಲೂ ಮೂಡಿ ಬರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಸಾಗರ ವೀರಶೈವ ಸಮಾಜ ಇದೇ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಶಿವಾನುಭವ ಒಳ್ಳೊಳ್ಳೆ ಗುರುಗಳನ್ನು ಕರೆಸಿ ಶಿವಾನುಭವ ಪ್ರವಚನ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಈ ಸಾಲಿನಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ ಇದೇ ದಿನಾಂಕ ಇಪ್ಪತ್ತೆರಡು ಎಂಟು ಗುರುವಾರದಿಂದ ಇಪ್ಪತ್ತೊಂಬತ್ತು ಎಂಟು ಗುರುವಾರದ ತನಕ ಪ್ರತಿದಿನ ಸಂಜೆ ಈ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಶಿವಾನುಭವ ಪ್ರವಚನ ಕಾರ್ಯಕ್ರಮಗಳಿರುತ್ತೆ. ತಾವುಗಳೆಲ್ಲರೂ ಆ ಕಾರ್ಯಕ್ರಮಗಳಿಗೆ ದಯಮಾಡಿಸಬೇಕು ಅಂತೇಳಿ ಈ ಮೂಲಕ ವೇದಿಕೆ ಮೂಲಕ ಸಾಗರ ವೀರಶೈವ ಸಮಾಜದ ಪರವಾಗಿ ವಿನಂತಿ ಮಾಡ್ಕೊಳ್ತಾ.
ಹೇಳಲಿಕ್ಕೆ ಆದ್ರೆ ಟೈಮ್ ಆಗ್ತಾ ಇದೆ. ನಮ್ಮ ಸಮಾಜ ಬಂದವರು ವರ್ಷಕ್ಕೊಂದ್ಸತಿ ಸೇರ್ತಕ್ಕಂಥ ಕಾರ್ಯಕ್ರಮ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ್ರೆ ಈ ಒಂದು ಕಾರ್ಯಕ್ರಮ ಕೂಡ ಅಂದದಿಂದ ಬರುತ್ತೆ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಈ ಒಂದು ಹದಿನೇಳು ವರ್ಷಗಳ ಹಿಂದೆ ಇಪ್ಪತ್ತು ನಾಲ್ಕು ವರ್ಷಗಳಿಂದ ಯುವ ವೇದಿಕೆ ಪ್ರಾರಂಭ ಆದಾಗ ಮನೆ ಮನೆಗೆ ಅವತ್ತಿನ ಕಾಲದಲ್ಲಿ ಬೈಕ್ ಅಂತ ಒಂದು ಹೋಗಿ ಸಂಘಟನೆ ಮಾಡಿರಬಹುದು. ಅದು ನಿರಂತರವಾಗಿ ನಡ್ಕೊಂಡು ಬರ್ತಾ ವರ್ಷಕ್ಕೊಮ್ಮೆ ಶ್ರಾವಣ ಮಾಸದಲ್ಲಿ ಈ ಒಂದು ಹುಟ್ಟು ಅಳಿಯ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಈಗ ಹದಿನೇಳು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಬಾಂಧವರು ಕೂಡ ಆದಷ್ಟು ಏನು ಈಗ ಸಹಕರಿಸ್ತಾ ಇದ್ದಾರೆ. ಹಿಂದೊಂದು ಕಾಲ ಇತ್ತು, ನೂರು ರೂಪಾಯಿ ಕೇಳಕ್ಕೆ ನೂರು ಮಾತಾಡ್ತಾ ಇದ್ರು. ಇವತ್ತು ಆ ತರ ಎಲ್ಲ ಸಮಾಜದ ಬದಲಾವಣೆ ಆಗಿದೆ. ದಯವಿಟ್ಟು ತಮ್ಮ ಸಹಕಾರ ಹೆಚ್ಚೆಚ್ಚು ಇರಲಿ. ನಾವು ಹಣ ಮಾಡುತ್ತೆ, ನಾವು ಇನ್ನೇನ ಮಾಡುತ್ತೆ, ಅದು ಯಾವುದಕ್ಕೂ ಬರೋದಿಲ್ಲ. ಅದು ಸಮಾಜಕ್ಕೆ ಕೊಟ್ಟಾಗ ಅದು ನಮ್ಗೆ ಒಂದು ಇನ್ನೊಮ್ಮೆ ಅದು ನಮ್ಗೆ ರಿವರ್ಸ್ ಅದು ವಾಪಸ್ ಬರುತ್ತೆ. ಒಬ್ಬ ವ್ಯಕ್ತಿಗೆ ನಾಲ್ಕು ಋಣಗಳಿರ್ತವಂತೆ. ಒಂದು ದೈವಿ ಋಣ, ಪಿತೃ ಋಣ, ಅನಂತರ ಗುರುವಿನ ಋಣ, ಸಮಾಜದ ಋಣ. ದೈವ ಋಣ ಅಂದ್ರೆ ನೀವು ಯಾವುದೇ ದೈವ ಸಂಕಲ್ಪ ದೇವರ ಕೆಲಸವನ್ನ ಮಾಡುವಾಗ ಆ ಋಣವನ್ನು ತೀರಿಸ್ತೀರಿ. ಪಿತೃ ಋಣ ಅಂದ್ರೆ ನಾವು ನಮ್ಮ ಮಕ್ಕಳಿಗೆ ಜನ್ಮ ಕೊಟ್ಟು ಸಂಸ್ಕಾರ ಕೊಟ್ಟಾಗ ಪಿತೃ ಋಣವನ್ನು ಕೂಡ ತೀರಿಸ್ತೀವಂತೆ. ಗುರುವಿನ ಋಣ, ನಮಗೆ ಯಾರು ಗುರು ಅಕ್ಷರ ಕಲಿಸಿರ್ತಾನೆ, ಮಾರ್ಗದರ್ಶನ ಕೊಟ್ಟಿರ್ತಾನೆ, ಆ ಮಾರ್ಗದರ್ಶನ ನಾವು ಇನ್ನೊಬ್ರಿಗೆ ಹೇಳಿದಾಗ ಆ ಗುರುವನ್ನು ತೀರಿಸುತ್ತಂತೆ. ಆದ್ರೆ ಸಮಾಜದ ಋಣ ಇದೆಯಲ್ಲ, ಸಮಾಜದ ಋಣ ತೀರ್ಸಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಸಮಾಜಕ್ಕೆ ನಮಗೆ ಸಾಧ್ಯ ಆ ಕೆಲಸ ಮಾಡ್ಬೇಕಾಗತ್ತೆ. ಸಮಾಜ ಕಟ್ಕೊಂಡು ಏನಾಗಬೇಕು ಅನ್ನೋರು ಇರ್ತಾರೆ. ಆದ್ರೆ ಸಮಾಜವನ್ನ ನಮ್ಮ ಜೊತೆಗಿದ್ದಾಗ ನಮ್ಗೆ ಒಂದು ಸ್ಟ್ರೆಂತ್. ಎಂತಹ ಒಂದು ಸಂದರ್ಭ ಬಂದ್ರು ಕೂಡ ಸಮಾಜ ನಮ್ಮ ಜೊತೆಗಿದೆ ಅಂದಾಗ ವೈಯಕ್ತಿಕ ವ್ಯಕ್ತಿಗೆ ಅದೊಂದು ದೊಡ್ಡ ರೀತಿಯಾಗಿ ಒಂದು ಸಮುದ್ರ ರೀತಿಯಲ್ಲಿ ಆ ಒಂದು ಪ್ರಬಲ ಅಲೆಯ ರೀತಿಯಲ್ಲಿ ನಮಗೊಂದು ಬೆಂಬಲಕ್ಕೆ ಬರುತ್ತೆ. ಹಾಗಾಗಿ ಈ ಒಂದು ಸಮಾಜಕ್ಕೆ ಅನ್ನೋದ್ರ ಕೈ ಜೋಡಿಸೋಣ ಅಂತ ಹೇಳ್ತಾ ಏನಾಗಿದೆ ಅಂತ ಹೇಳಿದ್ರೆ, ಹುಟ್ಟಿನಿಂದ ಸಾವಿನವರೆಗೆ ನಮ್ಮ ಸಂಸ್ಕಾರ, ನಮ್ಮ ಮನೆ ನಡವಳಿಕೆ ಸಂಸ್ಕಾರ ಬಂದಾಗ ನಾವು ವೀರಶೈವರೇ, ವೀರಶೈವ ಧರ್ಮದ. ಹಾಗಂತ ಹೇಳಿ ನಾವು ಪ್ರತ್ಯೇಕ ಧರ್ಮ ಮಾಡ್ತೀವಿ ಅಂತ ಹೇಳಿದ್ರೆ ಅದಾಗೋದಿಲ್ಲ. ಅದನ್ನ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ನೋಡಿ, ಆ ಪರಿಸ್ಥಿತಿ ನಮ್ಗೆ ಆಗ್ಬಾರ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ರಾಷ್ಟ್ರ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಹೋಗಬೇಕು. ವೀರಶೈವರಾಗಿರ್ತಕ್ಕಂಥ ನಾವು ನಮ್ದೇ ಆಗಿರ್ತಕ್ಕಂಥ ಕಾಯಕ ಇದೆ, ನಮ್ದೇ ಆಗಿರ್ತಕ್ಕಂಥ ಮತ ಮಂದಿರಗಳ ಸಾಕಷ್ಟು ಶಿಕ್ಷಣ ಎಲ್ಲ ಧರ್ಮೀಯರಿಗೂ ಎಲ್ಲ ಜಾತಿಯರಿಗೂ ಕೊಟ್ಟಿದ್ದಾರೆ. ಹಾಗಂತ ನಾವು ಪ್ರತ್ಯೇಕ ಹೋಗ್ತೀವಿ, ನಾವು ಪ್ರತ್ಯೇಕ ಧರ್ಮ ಮಾಡ್ಕೊಂತೀವಿ ಓಪನ್ ಹೇಳ್ತಾ ಹೋದ್ರೆ ನಿಮ್ಗೆ ಯಾರು ಬಿಸ್ನೆಸ್ ಕೊಡ್ತಾರೆ, ನಿಮ್ಮನ್ನ ಯಾರು ನಂಬ್ತಾರೆ, ನಿಮ್ಮನ್ನ ಯಾರು ವಿಶ್ವಾಸ ಇಡ್ತಾರೆ, ಇದನ್ನ ನಂಬಬೇಕಲ್ಲ. ಇದನ್ನ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಕಾಲಘಟ್ಟ ಇದು. ಯಾಕೆ ಹೇಳ್ತೀವಿ ಅಂದ್ರೆ, ಸ್ವಾಮೀಜಿಗಳು ಆದವರು ಆದವರು ಸಂಸ್ಕಾರವನ್ನು ಕೊಡ್ಬೇಕು, ಇಲ್ಲೇ ಕಟ್ಟದವರು ಅಂತ ಹೇಳ್ಬೇಕು. ಅದು ಬಿಟ್ಟು ಬೇರೆ ಧರ್ಮವನ್ನು ಹೇಳ್ತಕ್ಕಂಥ ಕಾರ್ಯ ಕೈ ಹಾಕಿದ್ರೆ ಅದು ಅಕ್ಷಮ ಆಗುತ್ತೆ. ಯಾರು ಬೇಕಾರಾಗಿರ್ಲಿ, ನಮ್ಗೆ ಏನು ಆಗ್ಬೇಕಾಗಿಲ್ಲ. ಇಲ್ಲ ಹೊಸ ಲೋಕ ಹೋಮ ಮಾಡುವಲ್ಲಿ, ಹವನ ಮಾಡುವಲ್ಲಿ ಒಣ ಅವ್ರು ವೈಯಕ್ತಿಕ ಅಂದ್ರೆ ವೈದಿಕ ಪದ್ಧತಿಯಲ್ಲಿ ಅದು ಕೂಡ ಒಂದು ಸಂಸ್ಕಾರ ಮಾಡ್ತಾರೆ. ಆದ್ರೆ ಅದನ್ನ ಹೇಳ್ತಕ್ಕಂಥ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಕೆಳದಿಯ ಬಗ್ಗೆ, ಅರಸರ ಬಗ್ಗೆ ಸ್ವಲ್ಪ ಹೇಳ್ಬೇಕಾಗಿತ್ತು, ಸಮಯಾವಕಾಶ ಇಲ್ಲ. ಸಾವಿರದ ನಾನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಅರವತ್ಮೂರವರೆಗೆ ಒಂದು ಚಿನ್ನದ ಸಾಮ್ರಾಜ್ಯ. ಯಾವ ನಮ್ಮ ಮೈತ್ರಿ ಪಾಟೀಲ್ ಅವರ ಅಧ್ಯಕ್ಷ ಆಗಬೇಕು ಅಂತ ನಮ್ಮ ಸಮಾಜದ ಪರವಾಗಿ ಆಗ್ರಹಿಸ್ತಾ ಇದ್ದೀವಿ.
ಯಾಕಂದ್ರೆ ಅವರಿಗೆ ಆ ಒಂದು ಕಮಿಟ್ಮೆಂಟ್ ಇದೆ, ಪಾರ್ಟಿ ಬದ್ಧತೆ ಇದೆ, ಮತ್ತೆ ಧೈರ್ಯ ಇದೆ, ಪ್ರಾಮಾಣಿಕತೆ ಇದೆ. ಇವೆಲ್ಲವೂ ಕೂಡ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನಾವು ಆದಷ್ಟು ಸಮಾಜಕ್ಕೂ ಕೂಡ ಪೂರಕವಾಗಿರ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು.
ಒಂದು ಭಾವವಿಚಾರಿ ಎಲ್ಲಿ ಬೇಕಾ ಏನಾರ ಬರೀತಾರೆ ಅಂತ ಎಲ್ಲರಿಗೂ ಹೇಳಿದ್ರೆ, ಇವಾಗ ವೀರಶೈವ ಲಿಂಗಾಯತರ ಬಗ್ಗೆ ನೀವು ಹೇಳ್ತಾ ಇಲ್ಲ, ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಅವರವರೇ ಕಾಲು ಎಳ್ಕೊಂತಾರೆ ಅಂದ್ರು. ಈ ಪರಿಸ್ಥಿತಿ ಏನಾಗಿದೆ, ಎಲ್ಲವೂ ನಮ್ಮಂದೇ ಕಾಲು ಎಳ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ. ಹೀಗಾಗಿ ನಾವು ಎಲ್ಲರೂ ಒಂದೇ ಅಂತ ಭಾವನೆ ಮಾತ್ರ ನಮ್ಮ ಸಮಾಜ ಮುಂದುವರಿಯಕ್ಕೆ ಸಾಧ್ಯ. ನೀವು ನಾವು ಅಂಗೈಯಲ್ಲಿ ಹಿಂದೆ ಇರಬೇಕು. ನೀವು ಬೇರೆ ಯಾವುದೇ ಜನಾಂಗಕ್ಕೆ ಒಬ್ಬ ಕ್ರಿಶ್ಚಿಯನ್ ಆದ್ರೆ ಅವ್ನು ಸಿಲುಬೆ ಇರ್ತದೆ, ಒಬ್ಬ ಬ್ರಾಹ್ಮಣನಾದ್ರೆ ಅವರ ಜನವಾರ ಹಾಕಿರ್ತಾರೆ. ನಾವು ಸರ್ವ ಏನು ಜನವಾರನೂ ಇಲ್ಲ, ಸ್ವೀಕಾರವಿಲ್ಲ. ಆ ಪರಿಸ್ಥಿತಿ ಬಂದಂತ ಪರಿಸ್ಥಿತಿ ಆಗಿದೆ. ನಮ್ಮಲ್ಲಿ ನೋಡಿದ್ರೆ ಇವರು ಹೋದಪ್ಪ ಈ ರೀತಿ ಲಿಂಗಾಯತರು ಅನ್ನೋ ಒಂದು ಸಂಸ್ಕಾರ ಬರ್ಬೇಕಾಗಿದೆ. ಅದು ಹೆಚ್ಚಾಗಿ ಮಾತೆಯರಲ್ಲೇ ಬರಬೇಕು. ಬಡವರಲ್ಲಿ ಜನರು, ಕಾಶಿ ಜನರು ಎಲ್ಲರೂ ಕೂಡ ಲಿಂಗಾಯತರಾಗಿದೆ. ತಾವೇನು ಧರ್ಮ ಕರ್ತವ್ಯ ಮಾಡಿ ವಿಶ್ವವಿದ್ಯ ಪೂಜೆ ಮಾಡ್ತಾರೆ. ಏನ್ ಪುರುಷರಿದ್ದಾರೆ ವಿಶ್ವವಿದ್ಯ ಪೂಜೆ ಮಾಡಿ ಆ ಕಡೆ ಹೋಗಿ ಗುರುಗಳ ಹತ್ರ ಬಂದ್ರೆ ಆ ಲಿಂಗವನ್ನ ಮುಖಕ್ಕೆ ಬದಲಾಗ್ತಾರೆ. ಹೇಳಿದ್ರೆ ಏನೋ ಏನೆಲ್ಲ ತಪ್ಪು ಮಾಡ್ತೀವಿ ಏನೋ ಅಂತ ಹೇಳ್ತಾರೆ. ಅದು ಏನೇ ತಪ್ಪಾಗ್ಲಿ ಅಂಗೈಯ ಲಿಂಗಿದ್ದಾಗ ಅವ್ರು ಮಾಡುವಂತ ತಪ್ಪುಗಳು ಕಡಿಮೆ ಆಗ್ತವೆ.
ಈ ಒಂದು ಕಾರ್ಯಕ್ರಮ ನಾವು ಕಾರ್ಯಕ್ರಮ ಪ್ರತಿ ವರ್ಷ ನಡ್ಕೊಂಡು ಬಂದಿದೆ. ಆದ್ರೆ ಹಲವಾರು ಏಳು ಬೀಳುಗಳಿಂದ ನಡ್ತಾ ಇದೆ. ಆದ್ರೆ ಹೆದರೋದಿಲ್ಲ. ನಿಮ್ಮಂತರ ಸಹಕಾರ ಹೆಚ್ಚಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ. ಸಹಕಾರ ಕೂಡ ಭಕ್ತರು ಬೇಕು. ಹಾಗೂ ಹೆಚ್ಚು ದಾನಿಗಳು ನಮ್ಮಲ್ಲಿ ಇದ್ದಾರೆ. ಅವ್ರನ್ನ ನೆನಪಿಸ್ಕೊಳ್ತಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ಎಲ್ಲರೂ ಸಾವಧಾನ ಗುರುಗಳ ಒಂದು ನುಡಿಗಳನ್ನು ಕೇಳ್ಕೊಂಡು ಪ್ರಸಾದ ಸ್ವೀಕರಿಸಬಹುದು. ನಾನು ಹೆಚ್ಚು ಮಾಡೋಕೆ ಇಷ್ಟಪಡಲ್ಲ. ಗುರುಗಳು ಎಲ್ಲ ರೀತಿ ಮಾತಾಡ್ತಾರೆ. ಇದ್ರ ಜೊತೆಗೆ ನವವಿವಾಹ ದಂಪತಿಗಳಿಗೆ ಉಡುಪಿಸುವ ಕಾರ್ಯಕ್ರಮ ಗುರುಗಳಿಂದ ಇದೆ. ಅದ್ರ ಜೊತೆಗೆ ನಮ್ಮ ಮಹಾಸಭಾದಿಂದ ಈ ಸಲ ಸೆಲೆಕ್ಟ್ ಆದ ಪ್ರತಿ ಮೆಂಬರ್ಗಳಿಗೆ, ನಿರ್ದೇಶಕರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದೇವೆ.